ಜೋಯಿಡಾ ಡಿಗ್ರಿ ಕಾಲೇಜಿನಲ್ಲಿ ನಡೆದ ಕೆ.ಡಿ.ಪಿ ಸಭೆಯಲ್ಲಿ ಶಾಸಕ ಮತ್ತು ರಾಜ್ಯ ಸರ್ಕಾರದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ತಾಲೂಕಿನ ಜಡ್ಡು ಹಿಡಿದ ಆಡಳಿತ ವ್ಯವಸ್ಥೆಗೆ ಬಿಸಿ ಮುಟ್ಟಿಸಿದರು. ಕೆ.ಡಿ.ಪಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಶಾಸಕರು ಜೋಯಿಡಾ ತಾಲೂಕಿನಲ್ಲಿ ಕಾಡು ಹೆಚ್ಚಾಗಿದೆ, ಹೀಗಾಗಿ ಇಲ್ಲಿನ ಎಲ್ಲ ಅಧಿಕಾರಿಗಳು ತಂಪಾಗಿ ಹಾಯಾಗಿ ನಿದ್ದೆಗೆ ಜಾರಿದಂತೆ ಕಾಣ್ತದೆ. ಯಾವ ಕೆಲಸ ನೋಡಿದ್ರೂ ಪ್ರಗತಿಯಲ್ಲಿದೆ, ಮಾಡುತ್ತೇವೆ ಎನ್ನುತ್ತಾರೆ. ಮಾಡಿದ ಕೆಲಸವೂ ಸರಿಯಾಗಿ ಮಾಡುವುದಿಲ್ಲ ಎಂಬ ಆರೋಪಗಳು ಜನರಿಂದ ಕೇಳಿ ಬರ್ತಿವೆ. ಇಲ್ಲಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಜನರ ಕಷ್ಟಕ್ಕೆ ಸ್ಪಂದಿಸುವ ಜವಾಬ್ದಾರಿ ಇಲ್ಲ. ಕೆಲಸಗಳು ನಡೆದಲ್ಲಿ ಬೋರ್ಡ್ಗಳನ್ನು ಹಾಕಿ ಅಧಿಕಾರಿಗಳು ತಾಲೂಕನ್ನು ತಿರುಗಾಡಿ ಕೆಲಸ ಮಾಡಿ ಜನರ ಕಷ್ಟಕ್ಕೆ ಸ್ಪಂದಿಸಿ ಅನುಕೂಲ ಮಾಡಿಕೊಡಿ ಎಂದು ತಾಕೀತು ಮಾಡಿದ್ರು. ನಾನು ಸರ್ಜರಿ ಮಾಡಿದ್ರೆ ನಿಮ್ಮೆಲ್ಲರ ಆಪರೇಷನ್ ಆಗುತ್ತದೆ, ನಿಮಗೆ ಯಾರ ಭಯವಿಲ್ಲ, ಹೇಗೆ ಕೆಲಸ ಮಾಡಿದ್ರೂ ನಡೆಯುತ್ತೆ ಎನ್ನುವಂತಾಗಿದೆ. ಸರ್ಕಾರದ ಅನುದಾನ ಯೋಜನೆ ಈ ತಾಲೂಕಿನ ಜನರಿಗೆ ಸಿಗ್ತಿಲ್ಲ. ಸರ್ಕಾರ ಬಡವರಿಗೆ ನೀಡಿದ ಅನುಕೂಲಗಳು ತಾಲೂಕಿನಲ್ಲಿ ಸಿಗುವ ಹಾಗೆ ಮಾಡಿ ಇಲ್ಲಿನ ಮುಗ್ಧ ಜನರ ಮನಸ್ಸಿನ ಜೊತೆ ಚೆಲ್ಲಾಟವಾಡಬೇಡಿ. ಅರಣ್ಯ ಇಲಾಖೆ ಅಧಿಕಾರಿಗಳು ಜನರಿಗೆ ಸಹಾಯ ಮಾಡಿ ತೊಂದರೆ ಕೊಡಬೇಡಿ. ತಾಲೂಕಾ ಪಂಚಾಯತ್, ಪಂಚಾಯತ್ ಕುಡಿಯುವ ನೀರು ಸರಬರಾಜು ಇಲಾಖೆ, ಜಿಲ್ಲಾ ಪಂಚಾಯತ್, ಅರಣ್ಯ ಇಲಾಖೆ ಅಧಿಕಾರಿಗಳು ಲಕ್ಷ್ಯ ವಹಿಸಿ ತಾಲೂಕಿನ ಅಭಿವೃದ್ಧಿಯತ್ತ ಗಮನ ಕೊಡಿ. ತಾಲೂಕಿನಲ್ಲಿ ನಾನು ಹಿಂದೆ ಮಾಡಿದ ಕುಡಿಯುವ ನೀರಿನ ಯೋಜನೆ ಹಾಳಾಗಿದೆ ಎಂದು ಜನರು ಹೇಳುತ್ತಿದ್ದಾರೆ. ಅದನ್ನು ಸರಿಪಡಿಸಿ ಕುಡಿಯುವ ನೀರಿನ ಯೋಜನೆ ಮಾಡಬೇಕಾದರೆ ಸ್ಥಳೀಯ ಜನರಿಗೆ ತಿಳಿಸಿ. ಕನ್ನಡ ಭವನ ಕೆಲಸಕ್ಕೆ ಕೂಡಲೇ ಚಾಲನೆ ನೀಡಿ. ಹಳೆ ಅತಿಕ್ರಮಣ ಇದ್ದಲ್ಲಿ ಅಂತವರಿಗೆ ಅರಣ್ಯ ಇಲಾಖೆ ತೊಂದರೆ ಕೊಟ್ಟರೆ ನಾನು ಸುಮ್ಮನಿರುವುದಿಲ್ಲ. ಸಭೆಗೆ ಬರದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡಿದ್ರು. ಅರಣ್ಯ ವರ್ತನೆ ಸರಿಯಿಲ್ಲ, ನಿಮ್ಮನ್ನು ನೋಡಿ ನೋಡಿ ನನ್ನ ಕೂದಲು ಹಣ್ಣಾಯಿತು. ಅರಣ್ಯದಲ್ಲಿ ಇರುವ ಜನರಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ. ಒಂದು ತೆಂಗಿನ ಗಿಡ, ಅಡಿಕೆ ಗಿಡ ಹುಟ್ಟಲು ಎಷ್ಟು ಕಷ್ಟವಿದೆ, ಅಂತಹ ಮರಗಳು ಕತ್ತರಿಸಿದ್ರೆ ಜನರು ಏನು ಮಾಡಬೇಕು ಎಂದು ಬೇಸರ ವ್ಯಕ್ತಪಡಿಸಿದ್ರು.
ತಹಶೀಲ್ದಾರ್, ಇವು ನೆಕ್ಸ್ಟ್ ಟೈಮ್ ನಾ ಸರ್ಕಾರ ಕೊಟ್ಟಾಗ ಯಾವ್ದು ಕೆಲಸ ಇಂಪಾಸಿಬಲ್, ಸಾಧ್ಯ ಇಲ್ಲ. ಇವತ್ತು ಹೋಗಿ ನಡ್ರಿ, ನಿಮ್ಮ ಪುಸ್ತಕ ಒಂದು ಹತ್ತು ಕೆಲಸ ಹೋಗಿ ನಡ್ರಿ, ಬರ್ತೇನೆ, ತೋರಿಸ್ತಾರೆ ಬೋರ್ಡ್. ಏನು ಹೇಳ್ತೀರಿ ಬೋರ್ಡ್ ಹಾಕೇನಂತ? ಎಲ್ಲ ಕಡೆ ಪ್ರಾಮಾಣಿಕ ಮನುಷ್ಯ ನೋಡಿ, ಲೈಫ್ದಲ್ಲಿ ನಾವು ತಪ್ಪು ಮಾಡಿದ್ದೇವೆ, ನಾವು ತಪ್ಪು ಒಪ್ಕೊಂಡೇವೆ, ಹಾಗಾಗಿ ಒಂದು ಸ್ಟೇಜ್ ಹಿಂಗೆ ಕೂತೇವೆ ನಾವು.
ಈ ಸಂದರ್ಭದಲ್ಲಿ ಕುಲ ಸಚಿವರು, ಕೃಷಿ ಇಲಾಖೆ ಜಯಲಕ್ಷ್ಮಿ ರಾಯಕೋಡ್, ಜೋಯಿಡಾ ತಹಶೀಲ್ದಾರರ ಮಂಜುನಾಥ ಮನ್ನೊಳ್ಳಿ, ಇಒ ಆನಂದ ಬುಡಕುಂದ್ರಿ, ದಾಂಡೇಲಿ ಡಿವೈಎಸ್ಪಿ ಶಿವಾನಂದ ಕಟಗಿ ಇದ್ದರು. Canara plus news, Joida.